ಸುಮಾರು ಹತ್ತೂವರೆ ಸಂದರ್ಭ, ಮಳೆ ಜೋರಾಗಿ ಆಗಾಗ ಬರ್ತಾ ಇದೆ. ಜಾತ್ರೆ ಪೇಟೆಗಳು, ಪೊಲೀಸ್ನವರು ಅವರು. ಹಾಯ್ ಹಾಯ್, ಹೋಗ್ಬಂದ್ರ
ಒಳ್ಳೆ ಉಂಟು.
ಹೆಂಗೆ ಹೂಗಣ್ಣ ಹೆಂಗೆ ಇವತ್ತು? ಹೂಗಣ್ಣ ಅವ ಎಂತ ಕಣ್ಣು ಮಾಡ್ತಿದ್ದೆ? ಎಷ್ಟು ಕಣ್ಣಿಗೆ ಇವತ್ತು?
ಹತ್ತು ರೂಪಾಯಿ ಒಂದು ಜೋಡಿ.
ವರ್ಷಕ್ಕೆ ಸೇಮ್ ರೇಟಾ?
ಹೌದು, ಹತ್ತು ರೂಪಾಯಿ ಒಂದು ಜೋಡಿ.
ಹತ್ತು ರೂಪಾಯಿ ಜೋಡಿಗೆ? ಓಕೆ, ನೋಡೋಣ ಕಣ್ಣು ನೋಡೋಣ. ನನಗೆ ಒಂದು ಕೆಲಸ ಮಾಡೋಣ, ಒಂದು ನಾಲ್ಕು ಜೋಡಿ ಕೊಡ್ತೀಯ? ಎಷ್ಟಾಗ್ತದೆ ನಾಲ್ಕು ಜೋಡಿಗೆ?
ನಲ್ವತ್ತು.
ನಲ್ವತ್ತಲ್ಲ? ತಗೋ ತಗೋ.
ಕಣ್ಣು ಹೆಂಗೆ? ಹತ್ತು ರೂಪಾಯಿ ಒಂದು ಜೋಡಿ. ಹತ್ತು ರೂಪಾಯಿ ಒಂದು ಜೋಡಿ.
ಏ ಹನ್ನೆರಡು ತಗೊಂಡ್ರೆ ಎಷ್ಟು ಕೊಡ್ತೀಯ?
ನೂರು ರೂಪಾಯಿ ಜೋಡಿ.
ಏನಣ್ಣ ತೊಂಬತ್ತು ರೂಪಾಯಿ ಮಾಡೋಣ, ನಾವು ಅಷ್ಟು ದೂರದಿಂದ ಬಂದದ್ದು, ಎರಡ್ನೂರು ಕಿಲೋಮೀಟ್ರಿಂದ ಬಂದಿದ್ದು ನಾವು, ಯಲ್ಲಾಪುರದಿಂದ ಬಂದಿದ್ದು.
ಎಲ್ಲಿ ಎಲ್ಲಿಂದ ಬಂದ್ರಿ ನೀವು? ಹೌದಾ? ಪ್ರತಿ ವರ್ಷ ಬರ್ತಾರಾ?
ಹೌದು, ಪ್ರತಿ ವರ್ಷ ಬರ್ತೇವೆ, ಪ್ರತಿ ವರ್ಷನೂ ಬರ್ತೇವೆ.
ಹೌದಾ? ಯಲ್ಲಾಪುರದವರು ನೀವು?
ಹೌದು, ಯಲ್ಲಾಪುರ ನಮ್ಮದು ಊರು. ಇಲ್ಲಿ ತೆಂಗಿನಗುಂಡಿ, ನಾವಿರೋದು ಯಲ್ಲಾಪುರದಲ್ಲಿ.
ಮೂಲ ಮೂಲತಃ ತೆಂಗಿನಗುಂಡಿ ಅವರ?
ಹೌದು, ನಾವಿರೋದು ಯಲ್ಲಾಪುರದಲ್ಲಿ. ಡೈಲಿ ವರ್ಷ ವರ್ಷ ಬರ್ತೇವೆ ಇಲ್ಲಿ ಅಮ್ಮನ ಜಾತ್ರೆಗೆ.
ಇಲ್ಲೇನು ಕೆಲ್ ಕೆಲಸದ ಮೇಲೆ ಇದ್ರಾ?
ಇಲ್ಲ, ಕೂಲಿ ಚಾಯ್ ಅದಕ್ಕೆ ವ್ಯಾಪಾರ ಮಾಡೋದು ಸರ್.
ಹಾಂ, ಹೌದಾ? ತುಂಬ ಜೋರಾಗಿ ಮಳೆ ಬರ್ತಾ ಇದೆ, ಅದಕ್ಕೆ ಸಾಕ್ಷಿಯಾಗಿ ಇಲ್ಲೆಲ್ಲ ಬರ್ತಮ್ಮ ಆಗಸ್ಟ್ ತಗೊಂಡು ನಾನು ಒಂದು ಒಂದೇ.
ಅಲ್ಲ, ನೀವು ಇದು ಮಾಡ್ತಿದ್ರಲ್ಲ ಅದಕ್ಕೆ.
ಹೌದಾ?
ಹಾಂ, ರೇಟ್ ಹತ್ತು ರೂಪಾಯಿ.
ರೇಟ್ ಸೇಮ್. ಅದೆಂತ ಇದು?
ಇದು ಕಾಲು ಐವತ್ತು ರೂಪಾಯಿ.
ಹೌದಾ? ಕಾಲು ಬೇರೆ ಅದ?
ಹಾಂ, ಕಾಲು ಕಿವಿ.
ಕಿವಿ ಎಲ್ಲ ಉಂಟಲ್ಲ?
ಹ್ಞೂ, ನಮ್ಮ ಹತ್ರ ಚಿನ್ನದ ಹಾಂ ಚಿನ್ನದ ಐಟಮು, ಬೆಳ್ಳಿ ಐಟಮು.
ನೋಡೋಣ, ಹತ್ತಿರದಿಂದ ತೋರಿಸಿ ನೋಡೋಣ. ಎಲ್ಲ ಉಂಟಾ?
ನಮ್ಮದು ಯಕ್ಷಿ ಚೌಡೇಶ್ವರಿ ಅಂತ ಅಂಗಡಿ ಇದೆ.
ಓಕೆ. ಹಾಂ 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 ಹಾಂ. ಯಕ್ಷಿ ಚೌಡೇಶ್ವರಿಯಾ?
ಮತ್ತು ಕಾಳಿ ಯಕ್ಷಿ ಚೌಡೇಶ್ವರಿ.
ನಿಮ್ಮ ಹೆಸರು?
ನನ್ನ ಹೆಸರು ಹರೀಶ್ ಶೇಟ್ ಅಂತ.
ಹರೀಶ್ ಶೇಟ್. ಎಲ್ಲಿ?
ನಮ್ಮದು ಬೈಲೂರು ಮುರುಡೇಶ್ವರ.
ಬೈಲು. ಹಾಂ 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 ಹಾಂ. ನಿಮಗೆ ಅಪ್ ಟು ಮಾರಿಗುಡಿಯಲ್ಲಿ ತಾಯಿ ಮಾರಿಯನ್ನು ದರ್ಶನ ಮಾಡಿಸ್ತೀನಿ ಇವತ್ತು. ಇವತ್ತು ಆಗಸ್ಟ್ ಒಂದು. ಸೊ ಎರಡು ದಿನ ಆಚರಣೆ ಮಾಡುವಂಥ ಹಬ್ಬ ಇದು. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಈ ಒಂದು ಹಬ್ಬ ಬರುತ್ತೆ. ಭಟ್ಕಳದ ಮಾರಿಗುಡಿ ಒಳಗಡೆ ಹೋಗ್ಬರ್ತೀನಿ. ಎಲ್ಲ ತಮ್ಮ ಕಾಯೋಳ ಸಂಘ. ಆಯ್ತು ಆಯ್ತು.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬುಕೆ ಗೌರಿ ನಾರಾಯಣೇ ನಮೋಸ್ತುತೆ.
ಆಯ್ತು. ಯಾಪುರ ಯಾವ ಕ್ಯಾಮರಾ ಅಂತ ಕೈ ಮುಗಿ, ಸರಿ ಕೈ ಮುಗಿ.
ಅಂತೂ ಇಂತೂ ದೇವಸ್ಥಾನದ ಹೊರಗಡೆ ಬಂದೆ. ನಾನು ಸರತಿ ಸಾಲಲ್ಲಿ ನಿಲ್ಲದೆ ಇರೋ ಕಾರಣಕ್ಕೆ ಎಲ್ಲ ತುಂಬ ಬೇಗ ಆಯಿತು. ಬಟ್ ತುಂಬ ತಾಸಿಂದ ಸರತಿ ಸಾಲಲ್ಲಿ ನಿಂತವರು ಕೂಡ ಇದ್ದಾರೆ ಇಲ್ಲಿ.
ಇಲ್ಲ ಎಂತ ಮಾತಾಡ
ಒಂದು ಜಾತ್ರೆ ಅಂದಾಗ ಅಲ್ಲಿ ಒಂದಷ್ಟು ಮಿಠಾಯಿ, ಆಟಿಕೆ ಸಾಮಾನುಗಳ ಅಂಗಡಿ ಇದ್ದೇ ಇರುತ್ತೆ.
ಸ್ನೇಹಿತರೆ, ಈಗ ಸದ್ಯಕ್ಕೆ ನಾನು ಇದು ಕರಿಕಲ್ ರೋಡ್, ಇದು ಮಾರಿ ಬರೋದು ಜಾಲಿಕೋಡಿ, ಅಂದರೆ ಆರರಿಂದ ಏಳು ಕಿಲೋಮೀಟ್ರ್ ದೂರ ಇದೆ ಮಾರಿ ಗುಡಿಯಿಂದ ಮಾರಿ ವಿಸರ್ಜನೆ ಮಾಡುವಂಥ ಜಾಗ ಜಾಲಿಕೋಡಿ. ನಿನ್ನ ಗಾಡಿ ಮೇಲೆ ಇರ್ಬೇಕಿತ್ತು ನಾನು. ಬಾವ್ ಆಯ್ ಆಯ್ ಗಣೇಶ್.
Hi ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋ ಸ್ವಾಗತ. ಸ್ನೇಹಿತರೆ, ಇವತ್ತು ಹೆಂಗೆ ವಿಡಿಯೋ ಮಾಡ್ತಾ ಇದ್ದೀನಿ ನನಗೂ ಗೊತ್ತಾಗ್ತಿಲ್ಲ. ಅಂದರೆ ಒಂದು ಕಡೆ ಜೋರಾಗಿ ಮಳೆ ಇದೆ. ನಿಮಗೆಲ್ರಿಗೂ ಗೊತ್ತಿರುವಂತೆ ಇವತ್ತು ನಮ್ಮೂರಲ್ಲಿ ಭಟ್ಕಳದಲ್ಲಿ ಮಾರಿ ಜಾತ್ರೆಯ ವಿಸರ್ಜನೆ ಕಾರ್ಯಕ್ರಮ. ಇವತ್ತು ಒಂದನೇ ತಾರೀಕು. ನಿನ್ನೆಯಿಂದ ಮಾರಿ ಜಾತ್ರೆ ಪ್ರಾರಂಭ ಆಗಿತ್ತು. ಮೂವತ್ತೊಂದು ಜುಲೈಗೆ ಪ್ರಾರಂಭ ಆಗಿತ್ತು ಮತ್ತು ಇವತ್ತು ಒಂದು ಆಗಸ್ಟ್, ಇವತ್ತು ಸಂಜೆ ವಿಸರ್ಜನೆ. ಸುಮಾರು ಒಂದು ಆರರಿಂದ ಏಳು ಕಿಲೋಮೀಟ್ರ್ ಮಾರಿ ಗುಡಿಯಿಂದ ಈ ಬೀಚ್ ಇರುವಂಥ ದೂರ. ನಿಮಗೆ ಮೆರವಣಿಗೆಯ ಒಂದು ಭಾಗವನ್ನು ತೋರಿಸ್ತಾರೆ. ನಾನು ಮೆರವಣಿಗೆ ಉದ್ದಕ್ಕೂ ವಿಡಿಯೋ ಮಾಡೋಣ ಅಂತಿದ್ದೆ, ಬಟ್ ಮೆರವಣಿಗೆ ಉದ್ದಕ್ಕೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ವಿಪರೀತವಾದ ಮಳೆ. ಬಟ್ ಗೊತ್ತಿಲ್ಲ, ಬೆಳಗ್ಗೆ ಎಲ್ಲ ಸಾಧಾರಣ ಆಗಿ ಮಳೆ ಇರಲ್ಲ, ಸಂಜೆ ಆಗ್ತಾ ಆಗ್ತಾ ಮಳೆ ಸ್ಟಾರ್ಟ್ ಆಗತ್ತೆ. ಕಾರಣ ಏನಂತ ಗೊತ್ತಾಗ್ತಾ ಇಲ್ಲ. ನನಗೆ ಒಂದು ಜೋಕ್ ನೆನಪಾಯಿತು. ಯಾಕಂದರೆ ಈ ಸಂಜೆ ಮಳೆ ಬರೋದಕ್ಕೆ ಕಾರಣ ಶಾಲೆ ಮಕ್ಕಳೇನಾದರೂ ದೇವಸ್ಥಾನ ದೇವಸ್ಥಾನ ಕಾಯಿಗೆ ಹಾಕವ್ರ ಹೆಂಗೆ ಅಂತ. ಅಂದರೆ ರಜಕ್ಕಾಗಿ ಈ ಒಂಥರ ಈ ಮಳೆ ಹೇಗೆ ಮಾಡ್ತಾ ಇದೆ ಅಂತಂದರೆ ಮಕ್ಕಳು ರಜೆ ಕೊಡೋ ಸಲುವಾಗಿ ಮಳೆ ಬರ್ತಾ ಇದೆ. ಸಮುದ್ರ ತುಂಬ ಪ್ರಕ್ಷುಬ್ಧ ಆಗಿರೋ ಕಾರಣಕ್ಕೆ ಯಾರಿಗೂ ನೀರಿಗೆ ಇಳಿಯೋಕೆ ಬಿಡ್ತಾ ಇಲ್ಲ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಇಲ್ಲಿ ಕಿಕ್ಕಿರಿದು ತುಂಬಿದ್ದಾರೆ. ಇಲ್ಲಿ ಒಂದು ಕಡೆ ಆ ಗಾಳಿ ಆ ಸೌಂಡ್ ಜೋರಾಗಿ ಬರ್ತಾ ಇದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಆ ಮಾರಿ ಈ ಇಲ್ಲಿ ಬಂದು ತಲುಪುತ್ತೆ. ತುಂಬ ಜನ ಇದ್ದಾರೆ ಇಲ್ಲಿ. ಒಂದು ಕಡೆ ಆ ಪ್ರೊಟೆಕ್ಷನು ಕೂಡ ಹೈ ಪ್ರೊಟೆಕ್ಷನ್ ಇದೆ ನೋಡಿ. ಧರ್ಮಸ್ಥಳ ಸಂಘದ ಶೌರ್ಯ ವಿಪತ್ತು ನಿರ್ವಹಣಾ ಪಡೆಯವರು ಇವರೆಲ್ಲ. ಹಾಗೆ ಮತ್ತು ಅನೇಕರಿದ್ದಾರೆ ಇಲ್ಲಿ. ಇದು ಕರೆಕ್ಟಾಗಿ ಎಕ್ಸಾಕ್ಟ್ ಜಾಗ ಇದು. ಇಲ್ಲಿ ಮಾರಿ ಮೂರ್ತಿಯನ್ನು ಕೂಡಿಸಿ ಕೊನೆ ಪೂಜೆಯನ್ನು ಮಾಡ್ತಾರೆ.
ಶೌರ್ಯ ಮತ್ತು ಇವರು P S P coastal police.
ಹೌದು, ಕೋಸ್ಟಲ್ ಪೊಲೀಸ್ ಅವರು ಬಂದವರಲ್ಲ.
Coastal police ಇಲ್ಲಿ ಮೇಲ್ಗಡೆ ಇದ್ದಾರೆ ನೋಡಿ.
ಹಾಂ ಹಾಂ ನೋಡಿ, ಕೋಸ್ಟಲ್ ಪೊಲೀಸ್ ಪಡೆ ಇದೆ, ಜೊತೆಗೆ ಶೌರ್ಯ ವಿಪತ್ತು ನಿರ್ವಹಣಾ ತಂಡ ಇವರೆಲ್ಲ ಇದೆ.
ಕರಾವಳಿ ಕಾವಲು ಪಡೆ.
ಕರಾವಳಿ ಕಾವಲು ಪಡೆ, ಶೌರ್ಯನ ಎಲ್ಲ ಶೌರ್ಯ ಅಲ್ಲ.
ನಮ್ದು ಶೌರ್ಯನಾ?
ಹ್ಞೂ
ಶೌರ್ಯ ತಂಡ. ಶೌರ್ಯ ಅಂದ್ರೆ ಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣಾ ದಳ ಅಂತ ಹೇಳಿ.
ಹೌದು ಸ್ನೇಹಿತರೆ, ಹೋದ ಸಲ ಇಷ್ಟೊತ್ತಿಗೆ ಕರೆಕ್ಟಾಗಿ ಎಲ್ಲರೂ ಹುಡುಗರು ಅಷ್ಟರಲ್ಲಾಗಲೇ ಸಮುದ್ರಕ್ಕೆ ಇಳಿತಾ ಇದ್ರು. ಅಂದರೆ ಅಷ್ಟೊಂದು ಪ್ರಕ್ಷುಬ್ಧತೆ ಇಲ್ಲಾಗಿತ್ತು ಹೋದ ವರ್ಷ ಎಲ್ಲ. ಬಟ್ ಈ ವರ್ಷ ಸಮುದ್ರ ತುಂಬ ಪ್ರಕ್ಷುಬ್ಧ ಆಗಿರೋ ಕಾರಣಕ್ಕೆ ಇಲ್ಲಿ ಅವ್ರಿಗೆಲ್ರಿಗೂ ಇಳಿಯೋಕೆ ಮನ್ಸಿದ್ರು ಕೂಡ ಪೊಲೀಸರು ಇಳಿಯೋಕೆ ಬಿಡ್ತಾ ಇಲ್ಲ. ಸಮುದ್ರದ ಅಲೆಗಳು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಇದು ತುಂಬ ದೂರಕ್ಕಿತ್ತು ಈ ಸಮುದ್ರದ ಈ ಬೀಚ್ ಇದೆಯಲ್ಲ, ಇದು ಅಲ್ಲೊಂದು ಅಲೆ ಬರ್ತಾ ಇದೆಯಲ್ಲ, ಆ ಆ ರೇಂಜಿಗೆ ಇತ್ತು ಅದು. ಅದಾದ ನಂತರ ಈಗ ಅಂದರೆ ಮಳೆ ಕಾರಣಕ್ಕಾಗಿ ಇಷ್ಟು ಮುಂದೆ ಬಂದಿದೆ. ಈಗ ಜನ ನೋಡಿ ನೀವು. <laughs> ಶೌರ್ಯ ಶೌರ್ಯ I Purandar Karvi, Purandar Purandar Naik, Purandar ಸಾಕು.
ಅವ್ರದ್ದು ಸಾಗರ ಉಳ್ಳೇರ ಉಳ್ಳೇ ಉಳ್ಳೇ ಉಳ್ಳಿ ಉಳ್ಳೇರ
ನೀ ಮರ. Hi hi coastal ತನಕ ತಡೆಯೋಕಾಯ್ತು, ಈ ಪ್ರವಾಹ ತಡೆಯೋಕ್ಕಾಗೋದಿಲ್ಲ. ಈಗ ಬರೋ ಪ್ರವಾಹ ತಡೆಯೋ ಕಷ್ಟ. ಇಲ್ಲಿ ತನಕ ತಡೆದಾಯ್ತು ನೀವು, ಈಗ ಬರೋ ಪ್ರವಾಹ ಉಂಟಲ್ಲ ನಿಲ್ಸೋಕ್ಕಾಗಲ್ಲ.
ಜನರ ಪ್ರಭಾವ
ಇಲ್ಲ ಇಲ್ಲ ಹೌದು, ಬಟ್ ನಾನು ಅದು ಅಂದಾಜು ಮಾಡಿಲ್ಲ, ಸುಮ್ಮನೆ ಹೊಡಿತಗೊಂಡೆ. ಸ್ನೇಹಿತರೆ ನೋಡಿ, ಆ ಮಾರಿ ಮೂರ್ತಿ ಬಂದು ತಲುಪ್ತೆ ಈಗ. ಬಟ್ ಈ ಸಲ ಜನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಇದೆ ಅಂತ, ಯಾಕಂದರೆ ಜನ ಅಷ್ಟೇ ಜಾಸ್ತಿ ಇದ್ದಾರೆ. ಮಳೆ ಅಂತನೂ ಲೆಕ್ಕಿಸದೆ ಅಷ್ಟು ಭಕ್ತಾದಿಗಳ ದಂಡೆ ಇದೆ ಇಲ್ಲಿ. ಒಂಥರ ಸಾಗರೋಪಾದಿಯಲ್ಲಿ ಭಕ್ತಾದಿಗಳು ಈ ಒಂದು ಮಾರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾರೆ ಮತ್ತು ಈ ವಿಸರ್ಜನಾ ಪೂಜೆಯಲ್ಲಿ ಅಥವಾ ವಿಸರ್ಜನೆಯಲ್ಲಿ ಭಾಗವಹಿಸ್ತಾರೆ. ನೋಡಿ ಬಂತು. ಈಗ ಸದ್ಯಕ್ಕೆ ಇಲ್ಲಿ ತನಕ ನೋಡ್ತಾ ಇರೋದು ನೀವು ಟ್ರಯಲ್, ಈಗೇನು ನೋಡ್ತಿರಲ್ಲ, ಇದು ನಿಜವಾದ ಪ್ರವಾಹ ಅಂತ ಹೇಳ್ಬೋದು. ಆ ಪರಿಯಾಗಿ ಒಂದ್ಸಲ ಆ ಆ ರೀತಿಯಾಗಿ ಬರ್ತಾರೆ, ಒಂದ್ಸಲ ನೋಡ್ತಾ ಇರಿ ನೀವು. ಮಾರಿ ಮೆರವಣಿಗೆ ಅಲ್ಟಿಮೇಟ್ಲಿ ಫೈನಲ್ಲಿ ಬಂದು ತಲುಪ್ತು ನೋಡಿ. ನೋಡಿ ನೋಡಿ ನೋಡಿ, ಇದೆಲ್ಲ ಕಂಟ್ರೋಲ್ ಮಾಡೋದು ಭಾರಿ ಕಷ್ಟ. ನೋಡಿ ನೋಡಿ, ತುಂಬ ಕಷ್ಟ ಇದೆ ಕಂಟ್ರೋಲ್ ಮಾಡೋದು. ನೋಡಿ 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 ಜನ ನೋಡಿ, ಪ್ರವಾಹ ಪ್ರವಾಹ ಅಂತ ಹೇಳ್ಬೋದು. ಆ ಪರಿಜನ ಇದೆ. ಆ ಸಲುವಾಗಿ ನೋಡಿ ಪೊಲೀಸರು ಮೇಲ್ಗಡೆ ಕಳಿಸೋ ಕೆಲಸ ಮಾಡ್ತಾರೆ. ನೋಡಿ ಜನ ಯಾರು ಹೇಳೋದು ಮಾತು ಕೇಳಲ್ಲ.
ಸ್ನೇಹಿತರೆ, ಆಲ್ಮೋಸ್ಟ್ ವಿಸರ್ಜನಾ ಪೂಜೆ ಎಲ್ಲ ಮುಗಿದಿದೆ. ಇನ್ನೊಂದು ಕೆಲವೇ ಕ್ಷಣದಲ್ಲಿ ಆ ಮಾರಿಯ ಮೂರ್ತಿಯನ್ನ ಈ ಸಮುದ್ರದಲ್ಲಿ ವಿಸರ್ಜನೆಯನ್ನು ಮಾಡ್ತಾರೆ. ಅದು ಮಾರಿಯ ಮೂರ್ತಿಯ ಮಾಡುವಾಗ ಜಾಯಿಂಟ್ಸ್ ಇರುತ್ತೆ, ಆ ಜಾಯಿಂಟ್ಸ್ ಎಲ್ಲ ಬಿಚ್ಚುತ್ತಾರೆ. ಆ ಜಾಯಿಂಟ್ಸ್ ಬಿಚ್ಚಿ ಸಿಂಗಲ್ ಅಂದರೆ ಕಾಲು ಸಪ್ರೇಟ್ ಆಗಿ, ಕೈ ಸಪ್ರೇಟ್ ಆಗಿ, ತಲೆ ಸಪ್ರೇಟ್ ಆಗಿ, ಅಥವಾ ಬಾಡಿ ಸಪ್ರೇಟ್ ಆಗಿ, ಹೀಗೆ ಎಲ್ಲವನ್ನ ಇದೇ ಸಮುದ್ರದಲ್ಲಿ ಎಸಿತಾರೆ. ಅಲ್ಲಿಗೆ ಅದರ ಅದರ ಅರ್ಥ ಅಂದರೆ ಆ ಮಾರಿ ಅನ್ನೋದು ಒಂದು ಕಷ್ಟ ಕಾರ್ಪಣ್ಯಗಳ ಸಂಕೇತ. ಕರೋನಾ ಮಹಾಮಾರಿ ಅಂತ ಕೇಳಿದ್ವಿ. ಅದೇ ಈ ಸಾಂಕ್ರಾಮಿಕಗಳು ಬಂದಾಗ ನನ್ನ ಮಹಾಮಾರಿ ಬಂತು, ಒಕ್ಕರಿಸ್ತು ಅಂತ ಹೇಳ್ತಾರೆ. ಸೊ ಅದನ್ನು ಎಸೆಯೋ ಮೂಲಕ ಆ ದೇವರು ಈ ಸಮಾಜಕ್ಕೆ ಬಂದಿರುವ ಕಂಟಕ ಸಂಕಷ್ಟಗಳನ್ನು ಪರಿಹರಿಸಲಿ, ರೋಗ ರುಜಿ ರುಜಿನಗಳ ಬಾಧೆಗಳನ್ನು ಪರಿಹರಿಸಲಿ ಅನ್ನೋದು ಅದರ ಒಂದು ಅರ್ಥ. ಯಾವತ್ತು ಮಾರಿ ವಿಸರ್ಜನೆ ಆದ ತಕ್ಷಣ ಈ ಥರ ಗಾಳಿ ಮಳೆ ಬರುತ್ತೆ. ಈ ಸಲ ತುಂಬ ವಿಪರೀತವಾಗಿ ಒಂದು ಇಪ್ಪತ್ತು ನಿಮಿಷದಿಂದ ಕಂಟಿನ್ಯೂಯಸ್ ಆಗಿ ಗಾಳಿ ಮಳೆ ಬರ್ತಾ ಇದೆ. ಜನ ಎಲ್ಲ ಚಲ್ಲಾಪಿಲ್ಲಿ ಆಗೋದ್ರು. ಸ್ನೇಹಿತರೆ, ಒಟ್ಟಿನಲ್ಲಿ ಕೊನೆಯಲ್ಲಿ ತುಂಬ ಮಜವಾಗಿತ್ತು. ಆದರೆ ತುಂಬ ಮಳೆ ಬಂದಿರೋ ಕಾರಣಕ್ಕೆ ಏನು ಮಾಡೋಕ್ಕೂ ಆಗಲಿಲ್ಲ. ವಿಡಿಯೋ ಮಾಡೋದಿರಲಿ, ಆ ಗಾಳಿಗೆ ಸುಮ್ಮನೆ ಕೊಡೆ ಕರೆಕ್ಟಾಗಿ ಇಟ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಸೊ ಆ ಕಾರಣಕ್ಕಾಗಿ ಕೊನೆಯಷ್ಟು ವಿಡಿಯೋಗಳು ಮಿಸ್ ಆದವು ಅಂತ ಹೇಳ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.